ಎಲ್ಲರಿಗೂ ನಮಸ್ಕಾರ ಹಾಗೂ the property Guru ಶೋಗೆ welcome, ಸ್ವಾಗತ. ಜೆ ಪಿ ನಗರ ಎಂಟನೇ ಹಂತದಲ್ಲಿ ಏತ್ ಫೇಸ್ನಲ್ಲಿ north facing thirty by forty site ಇವತ್ತು ಲಿಸ್ಟ್ ಮಾಡಿದ್ದೇವೆ. ಎ ಖಾತಾ ಪ್ರಾಪರ್ಟಿ ಇದಾಗಿದ್ದು ಡೆವಲಪ್ಡ್ ಏರಿಯಾದಲ್ಲಿ ಈ ಸೈಟ್ ಇದೆ. ಬನ್ನಿ ನೋಡೋಣ ಯಾವ ರೀತಿ ಇದೆ ಅಂತ. ಕಂಪ್ಲೀಟಾಗಿ ಮನೆಗಳೆಲ್ಲ ಸುತ್ತಮುತ್ತ ಬಂದಿದೆ. ಗೊಟ್ಟಿಗೆರೆ ಬಸ್ ಸ್ಟಾಪ್ಗೆ just seven hundred meters, Godavari ಹೋಟ್ಲಿಗೆ just three fifty meters. Thirty by forty north facing, ಉತ್ತರ ದಿಕ್ಕಿಗೆ ಇರುವಂತಹ ಡೆವಲಪ್ಡ್ ಲೊಕ್ಯಾಲಿಟಿಯಲ್ಲಿ ಬಂದಿರುವಂತಹ ಎ ಖಾತಾ ಸೈಟ್ ಇದು. ಕೋಟಿಂಗ್ ಪ್ರೈಸ್ ಹತ್ತು ಸಾವಿರದ ಐನೂರು ರೂಪಾಯಿ per square feet, slightly negotiable. ಸುತ್ತಮುತ್ತ ನೋಡಿ ಎಲ್ಲ ಕಡೆ ಮನೆಗಳು ಬಂದಿದ್ದಾವೆ. ಕಾವೇರಿ ವಾಟರ್ ಇದೆ, ಬೋರ್ವೆಲ್ಗೆ ಕೂಡ ಚೆನ್ನಾಗಿ ನೀರು ಸಿಗುತ್ತೆ ಇಲ್ಲಿ. ACCESSIBILITY ಅಂತೂ ತುಂಬ ಚೆನ್ನಾಗಿದೆ. Bannerghatta road just seven hundred meters, Jambu Savari Dinne within one kilometre. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ಹಾಗೂ ವಿಸಿಟ್ ಮಾಡಬೇಕು ಅಂತ ಹೇಳಿದರೆ ಕನೆಕ್ಟ್ ಮಾಡಿ the property Guru ಜೊತೆ. ನಂಬರ್ಸ್ ಸ್ಕ್ರೀನ್ ಮೇಲೆ ಇದೆ. ನಿಮ್ಮ ಯಾವುದೇ ರಿಯಲ್ ಎಸ್ಟೇಟ್ ರಿಕ್ವೈರ್ಮೆಂಟ್ ಇರಲಿ, connect with us, we will help you complete your real estate goals. Thank you friends, have a nice day.